ಪರಿಮಳಕ್ಕನ್ ಸೋಷಿಯಲ್ ಮೀಡಿಯಾ ಪರಿಸರ ದಿನಾಚರಣೆ. ಎಳೆಯಿಂದ ಮೊಳಕೆ ಹೋಗೆ ಒಂದು ತಮಟೆಗಳಿಲ್ಲ, ಫಲಮಾಗು ಒಂದು ತುತ್ತೂರಿದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಆಹಾ, DVGಯವರ ಕಗ್ಗದ ಒಂದೊಂದು ಪದಾನು ಒಂದೊಂದು ವಿಶೇಷನೇ ಹೇಳುತ್ತೀರಿ, ಹೌದಲ್ವಾ? ಈ ಪ್ರಕೃತಿಯ ಪ್ರತಿ ಜೀವಿಯು ತನಗೆ ಆ ಪರಮಾತ್ಮ ವಹಿಸಿದ ಜವಾಬ್ದಾರಿಯನ್ನು, ಕರ್ತವ್ಯನ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದೆ. ಆದರೆ ಅವು ಯಾವೂ ಕೂಡ ತನ್ನ ಬಗ್ಗೆ ಎಲ್ಲೂ ಹೇಳ್ಕೊಂಡು ಅಡ್ಡಾಡ್ತಿಲ್ಲ. ಆದರೆ ಬುದ್ಧಿವಂತ, ಮಾತಾಡಬಲ್ಲ, ಯೋಚಿಸಬಲ್ಲ, ಆವಿಷ್ಕರಿಸಬಲ್ಲ ಏಕೈಕ ಜೀವಿ ಮಾನವ ಇವತ್ತು ತಾನು ಮಾಡೋ ಪ್ರತಿಯೊಂದನ್ನು ಊರಿಗೆಲ್ಲ ಡಂಗೂರು ಹೊಡಿತಾ ಇದ್ದಾನೆ. ಅದು ತನ್ನ ಜವಾಬ್ದಾರಿ ಹಂಗೆ ಕರ್ತವ್ಯ ಅಂತ ಗೊತ್ತಿದ್ರೂ ಅದನ್ನು ಸಾರ್ಕೊಂತ ಬರ್ತಾನೆ. ಇದಕ್ಕೆ ನಮ್ಮ ಪರಿಮಳಕ್ಕೇನು ಹೊಸ್ತಲ್ ಬಿಡ್ರಿ. ಮೊನ್ನೆ ಸೀತಕ್ಕ ಅವಳ ಮುಂದೆ, ಅಕ್ಕ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನಾಚರಣೆ ಅದ, ಏನು ಮಾಡ್ಬೇಕು ಅನ್ಕೊಂಡಿಯೇ ಅಂತ ಕೇಳಿದರು. ನಮ್ಮ ಪರಿಮಳಕ್ಕ ಇನ್ನೂ ಯೋಚನೆ ಮಾಡಿಲ್ಲ ಕಣಮ್ಮ ಅಂದರು. ಆಗ ಸೀತಕ್ಕ ಹೋದ ಮ್ಯಾಲೆ ಪರಿಮಳಕ್ಕ ಪರಿಸರ ದಿನಾಚರಣೆ ಬಗ್ಗೆನೇ ಅದನ್ನು ಹೆಂಗೆ ಮಾಡೋದು ಅಂತ ಯೋಚಿಸ್ಕೊಂತ ಕೂತ್ಲು. ಏನೋ ಮಸ್ತ್ ಪ್ಲ್ಯಾನ್ ಮಾಡ್ಕೊಂಡು ಅವತ್ತಿನ ಕೆಲಸ ಮುಗಿಸಿದ್ಲು. ಜೂನ್ 5 ಬಂದೇ ಬಿಡ್ತು. ಸೀತಕ್ಕಗ ಪರಿಮಳಕ್ಕ ಏನು ಮಾಡ್ತಾಳೆ ಅಂತ ನೋಡೋ ಆಸೆ. ಅದಕ್ಕೆ ಅವ್ರ ಮನೆ ಹತ್ರ ಹೋದರು. ಅವಳು ಮಾಡೋ ಪರಿಸರ ದಿನಾಚರಣೆ ಒಳಗೆ ನಾನು ಸೇರ್ಕೊಳ್ಳೋಣ ಅನ್ನೋದು ಅವರ ಆಸೆ. ಪರಿಮಳಕ್ಕ ಚಂದ ರೆಡಿಯಾಗಿ ಪರಿಸರ ದಿನಾಚರಣೆ ಆಚರಿಸಲೇಬೇಕು ಅಂತ ಹೊರಗೆ ಹೊರಟಿದ್ರು. ಜೊತೆಗೆ ಫೋನ್ ತೊಗೊಂಡು ಹೋಗೋದು ಮರೀಲಿಲ್ಲ ನೋಡ್ರಿ. ಅವರು ಮೊದಲು ಹೋಗಿದ್ದು ದೇವಸ್ಥಾನಕ್ಕೆ. ದೇವಸ್ಥಾನದ ಸುತ್ತಿದ್ದ ಕಸಾನ ಕ್ಲೀನ್ ಮಾಡೋಣ ಸೀತಕ್ಕ ಅಂತ ಕಸ್ಬರ್ಗಿ ಹಿಡಿದು ಹಂಗೆ ಗುಡ್ಸೋರ್ ಥರ ನಿಂತರು. ಇವಾಗ ಸೀತಕ್ಕನ ಕೆಲಸ ಫೋಟೋ ತೆಗೆಯೋದು, ಸೋಷಿಯಲ್ ಮೀಡಿಯಾದೊಳಗೆ ಅಪ್ಲೋಡ್ ಮಾಡೋದು. ಮಾಡಿದರೂ ಕೂಡ. ನೆಕ್ಸ್ಟ್ ಅವ್ರು ಹೋಗಿದ್ದು ಊರ ಮುಂದೆ ಇದ್ದ ನೀರಿನ ಟ್ಯಾಂಕಿ ಹತ್ರ. ಅಲ್ಲಿ ನಲ್ಲಿ ಸರಿ ಇಲ್ದ ನೀರು ಸೋರಿ ಸೋರಿ ಎಲ್ಲ ಜವ್ ಹತ್ತಂಗಿತ್ತು. ಅದನ್ನು ಕ್ಲೀನ್ ಮಾಡೋ ಥರ ಫೋಟೋ ತೆಗೆಸ್ಕೊಳಕ್ಕೆ ಹೋದರು. ಹಂಗೆ ಸ್ವಲ್ಪ ಜಾರ್ದಂಗಾಯ್ತು. ಅಲ್ಲಿಂದ ಅವರಿಬ್ಬರು ಕಾಲು ಕಿತ್ತರು. ಸೀತಕ್ಕಗ ಇದೇನು ಫೋಟೋಕ್ಕೆ ಫೋಜ್ ಕೊಡ್ತಾಳಲ್ಲ ಅಂತ ಯೋಚನೆ ಬಂತು. ಪರಿಮಳಕ್ಕ ಯಾರಿಗೋ ಕಾಯ್ತಾ ಇರೋದು ಕಾಣಿಸ್ಕೊಂಡು, ಯಾರಿಗೆ ಪರಿಮಳಕ್ಕ ಕಾಯ್ತಾ ಇದೀಯಾ ಅಂತ ಸೀತಕ್ಕ ಕೇಳಿದಾಗ, ಏನಿಲ್ಲ, ನಿಂಗಣ್ಣಗ ಒಂದು ಚಲೋ ಗಿಡ ತಗೊಂಡು ಬಾ, ಇಲ್ಲೇ ದೇವಸ್ಥಾನದ ಮುಂದಿನ ರಸ್ತೆ ಪಕ್ಕಕ್ಕೆ ಅದನ್ನ ನೆಡೋಣ, ಅದಕ್ಕೆ ಮೊದಲ ಸ್ವಲ್ಪ ಗುಂಡಿನೂ ತೆಗೆದು ರೆಡಿ ಮಾಡು ಅಂದಿದ್ದೆ. ಗುಂಡಿ ಏನೋ ತೆಗ್ದಾನ, ಆದ್ರೆ ಅವನೇ ಕಾಣ್ತಾ ಇಲ್ವಲ್ಲ ಅಂತ ನೋಡ್ತಿದ್ದೆ ಅಂದರು. ಅಷ್ಟರಲ್ಲಿ ನಿಂಗಣ್ಣ ಒಂದು ಗಿಡ ಹಿಡ್ಕೊಂಡು ಓಡೋಡಿ ಬಂದ. ಸೀತಕ್ಕಗ ಈಗ ಈ ಗಿಡನ ಪೂರ್ತಿ ನೆಡ್ತಾಳೋ ಅಥವಾ ಹಂಗೆ ಫೋಸ್ ಕೊಡ್ತಾಳೋ ನೋಡೋಣ ಅಂತ ಫೋನ್ ಕ್ಯಾಮ್ರಾ ಆನ್ ಮಾಡಿ ರೆಡಿಯಾದ್ಲು. ಈ ಸಲ ಪರಿಮಳಕ್ಕ ಗುಂಡಿ ಒಳಗೆ ಗಿಡನಿಟ್ಟು ಅದ್ರ ಸುತ್ತ ಚೆಂದಾಗಿ ಮಣ್ಣು ಹಾಕಿ ಒಂದು ಕೊಡ ನೀರು ಹಾಕಿ ಖುಷಿಯಿಂದ ನೋಡಿದ್ಲು. ಇದೆಲ್ಲ ಫೋಟೋ ತೆಗಿತದ ಸೀತಕ್ಕ ಸೋಷಿಯಲ್ ಮೀಡಿಯಾದೊಳಗೆ ಅಪ್ಲೋಡ್ ಮಾಡಿ ಹಾಕ್ತಾನೆ ಇದ್ಲು. ಈಗ ಪರಿಮಳಕ್ಕ ತಾರೆ ಫೋನ್ ಸೀತಕ್ಕ, ನೋಡೋಣ ಎಷ್ಟು ಲೈಕ್ ಕಮೆಂಟ್ ಬಂದಾವು ನೋಡೋಣ ಅಂತಂದು ಫೋನ್ ತೊಗೊಂಡ್ಲು. ಅವಳ ಮುಖ ಅರಳಿದ ಮಲ್ಲಿಗೆ ಹೂವಿನ ಥರ ಚಂದ ಕಾಣಾಕತ್ತು. ಅಯ್ಯೋ ಅಯ್ಯೋ ಸೀತಕ್ಕ, ನೋಡಿಲ್ಲಿ ಎಷ್ಟು ಲೈಕ್ ಬಂದಾವು, ಎಂತೆಂಥ ದೊಡ್ಡ ಮಂದಿ ಕಮೆಂಟ್ ಮಾಡ್ಯಾರ, ನನ್ನ ಕೆಲಸ ಮೆಚ್ಚಿ ಎಂತೆಂಥ ಎಮೋಜಿ ಕಳ್ಸಾರ ನೋಡಿಲ್ಲಿ ಅಂತ ಹಿರಿ ಹಿರಿ ಹಿಗ್ಗಿ ಹಿರಿಕಾಯಾಗಿದ್ಲು. ಸೀತಕ್ಕಗೆ ಮಾತ್ರ ಗೊತ್ತಿತ್ತು ಇವಳ ಪರಿಸರ ದಿನಾಚರಣೆ ಎಷ್ಟು ಚಂದಕ್ಕೆ ನಡೆದಿತ್ತು ಅಂತ. ಬರೀ ಫೋಟೋ ಫೋಸ್ ಕೊಟ್ಟು ಪರಿಸರ ದಿನಾಚರಣೆ ಆಚರಿಸಿದ್ಲು. ನಾನಂತೂ ಇನ್ಮೇಲೆ ಇವಳ ಜೊತೆ ಇಂಥವೆಲ್ಲ ಮಾಡಲ್ಲವ. ಇದೆಂಥ ಕರ್ಮ. ಚಂದಾಗಿ ನಮ್ಮ ಮನೆ ತಾವ ಎಲ್ಲ ಸ್ವಚ್ಛ ಮಾಡಿ ಮನೆ ಮುಂದೆ ಪಂಚಾಯತಿಯವ್ರು ನೆಟ್ಟಿರೋ ಗಿಡಕ್ಕೆ ನೀರು ಹಾಕಿ ಬೆಳೆಸ್ಕೊಂತಿದ್ರೆ ಅದ ಮುಂದೆ ಮನೆ ನೆರಳು ಕೊಡ್ತೈತಿ. ಸಾಕವ್ವ ಈಕೆ ಸವಾಸ ಅಂತಂದು ಪರಿಮಳಕ್ಕ, ನಿಮ್ಮ ಪರಿಸರ ದಿನಾಚರಣೆ ಸೋಷಿಯಲ್ ಮೀಡಿಯಾದೊಳಗೆ ಭಾಳ ಚಂದಿತ್ರಿ ಅಂತ ಕಮೆಂಟ್ ಕೊಟ್ಟು ಅಲ್ಲಿಂದ ಹೋದ್ಲು.